ಕೇಳ್ಬೇಕಂತ ಕೇಳ್ಕೊಳ್ತೇವೆ.
ನನ್ನ ಆರಾಧ್ಯ ದೈವ ಸದ್ಗುರು ಅಬ್ಬಾಸ್ ಅಲಿಯವರಿಗೆ ನನ್ನ ಹೃದಯವನ್ನು ಅರ್ಪಿಸಿಕೊಂಡು, ಇವತ್ತಿನ ದಿವಸ ಚಿರುತಪಲ್ಲಿ ಎಂಬ ಗ್ರಾಮದಲ್ಲಿ 40 ದಿನದ ಜಿಯಾರತ್ ಕಾರ್ಯಕ್ರಮ ಮಾಡಿಸಿಕೊಂಡಿರ್ತಕ್ಕಂಥ ಸದ್ಗುರು ಅಬ್ಬಾಸ್ ಅಲಿಯ ಪಾದಕ್ಕೆ ನಾನು ಹಣೆ ಮಣಿದು, ಅದೇ ರೀತಿಯಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನನ್ನ ಧರ್ಮಪತ್ನಿ ಗೌಶಾ ಬೇಗಂ ಅವರ ಆತ್ಮಕ್ಕೆ ಶರಣನ್ನು ಅರ್ಪಿಸುತ್ತಾ, ಹಿರಿಯ ಪುತ್ರರಾಗಿರ್ತಕ್ಕಂಥ ಸೈಯದ್ ಅಬ್ಬಾಸ್ ಅಲಿ ಅವರ ಆತ್ಮಕ್ಕೆ ಶರಣವನ್ನು ಅರ್ಪಿಸುತ್ತಾ, ಅದೇ ರೀತಿಯಾಗಿ ಸೈಯದ್ ಖಾದರ್ ಬಾಷಾ ಆತ್ಮಕ್ಕೆ ಶರಣವನ್ನು ಅರ್ಪಿಸುತ್ತಾ, ಇವತ್ತಿನ ದಿವಸ 40 ದಿವಸ ಜಿಯಾರತ್, ಈ ಜಿಯಾರತ್ತಿಗೆ ಬಂದಿರತಕ್ಕಂಥ ಎಲ್ಲ ಸುತ್ತಮುತ್ತಲಿನ ಭಕ್ತರಿಗೆ ಆ ಸದ್ಗುರುವಿನ ಆಶೀರ್ವಾದ ಸದಾಕಾಲ ಇರಬೇಕು. ಯಾಕಂದ್ರೆ ಇವತ್ತಿನ ದಿವಸ ಬಹಳ ಪವಿತ್ರವಾದ ದಿವಸ. ಇಂತಹ ದಿವಸ ನಮ್ಮ ಮತ್ತೆ ಪ್ರತಿ ಮುಂದಿನ ವರ್ಷ ಕಾಯಬೇಕಾಗ್ತದೆ. ಅಂತ 40 ದಿನ ಜಿಯಾರತ್ ಕಾರ್ಯಕ್ರಮ ಕರ್ಬಲದಲ್ಲಿ ಆಚರಿಸಿರ್ತಕ್ಕಂಥ ಈ 40 ದಿನ ಜಿಯಾರತ್ ಕಾರ್ಯಕ್ರಮ ನಿನ್ನೆ ಆಯ್ತಲ್ಲಿ ಕನಿಷ್ಠ ಪಕ್ಷ 6 ಲಕ್ಷ 6 ಕೋಟಿ ಜನ ಕಲ್ತಾರೆ ಇವತ್ತು. ಇವತ್ತಿನ ದಿವಸ ಈ ಚಿರುತಪಲ್ಲಿ ಗ್ರಾಮದಲ್ಲಿ ಇಂಥ ಭಕ್ತ ಸಮೂಹವನ್ನು ಕಂಡು ಎಲ್ಲ ಭಕ್ತರ ಈ ಅವರ ಸಂತೋಷವನ್ನು ಕಂಡು, ಈ ಎಷ್ಟು ಮಳೆ ಬಂದ್ರೆ ಸಹಿತ ಯಾವುದೇ ತಾವು ಭಯ ಇಲ್ದಂಗೆ ಮಳೆಗೆ ನಿಂತು ತುಲಾಭಾರ ಕಾರ್ಯಕ್ರಮ ವೀಕ್ಷಣೆ ಮಾಡಿರ್ತಕ್ಕಂಥ ಎಲ್ಲ ಭಕ್ತರನ್ನ ಶರಣು ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ TV ಮಾಧ್ಯಮದವರು ಬಂದು ಪ್ರಸಾರ ಮಾಡಿ ಬಂದಿರತಕ್ಕಂಥ ಈ TV ಮಾಧ್ಯಮದವರನ್ನ ಶರಣು ಅರ್ಪಿಸುತ್ತಾ, ಅದೇ ರೀತಿಯಾಗಿ ಯೂಟ್ಯೂಬ್ ಚಾನಲ್ ಮಾಂತೇಶ್ ಅವರಿಗೆ ಶರಣುಗಳು ಅರ್ಪಿಸುತ್ತಾ, ಈ ಕಾರ್ಯಕ್ರಮ ನಡೆಸಿಕೊಟ್ಟಿರ್ತಕ್ಕಂಥ ಅಮರೇಶ್ ಪೂಜಾರಿ ಅವರಿಗೆ ನಾನು ಶರಣು ಅರ್ಪಿಸುತ್ತಾ, ಅದೇ ರೀತಿಯಾಗಿ ಮತ್ತೆ ನನ್ನ ಭಕ್ತರಾಗಿರ್ತಕ್ಕಂಥ ಅನ್ವೇಷ್ ಅವರಿಗೆ ನಾನು ಶರಣು ಅರ್ಪಿಸುತ್ತಾ, ಈ ಕಾರ್ಯಕ್ರಮವನ್ನು ಯಾವುದೇ ಕುಂದು ಕೊರತೆ ಬರದಂಗೆ ಸದ್ಗುರುವಿನ ಭಕ್ತರಾಗಿ ಭಕ್ತರು, ಗೋನ್ವಾರದ ಭಕ್ತರು, ಚಿರ್ತಪಲ್ಲಿಯ ಭಕ್ತರು, ಸುತ್ತಮುತ್ತಲಿನ ಭಕ್ತರು ಈ ಸೇವೆ ಮಾಡಿ ಇಂಥ ಮಳೆ ಬಂದ್ರೆ ಸಹಿತ ಯಾವುದೇ ಭಯ ಇಲ್ಲದಂಗೆ ನಿಂತು ಸೇವೆ ಮಾಡಿ ಪ್ರಸಾದವನ್ನು ವಿತರಣೆ ಮಾಡಿರ್ತಕ್ಕಂಥ ಎಲ್ಲ ಭಕ್ತರಿಗೂ ನಾನು ಶರಣುಗಳು ಅರ್ಪಿಸೋದ ಇದ್ದೀನಿ. ಅದಕ್ಕಾಗಿ ತಾವೆಲ್ಲರೂ ಪ್ರತಿ ವರ್ಷ ಯಾವ ತರ ದಾಸೋಹ ತಾವು ಸೇವೆ ಮಾಡಿ ದಾಸೋಹ ಪ್ರಸಾದವನ್ನು ತಾವು ಸ್ವೀಕಾರ ಮಾಡ್ತೀರಿ, ಅದೇ ತರ ಮಾಡಿಕೊಂಡು ತಮ್ಮ ತಮ್ಮ ಊರಿಗೆ ತೆರಳಬೇಕಂತ ತಮ್ಮಲ್ಲಿ ನಾನು ವಿನಂತಿ ಮಾಡಿಕೊಂಡು ನನಗೆ ಇಲ್ಲಿ ಮಾತನಾಡಿ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಭಕ್ತರಿಗೆ ನನ್ನ ಶರಣ ಅರ್ಪಿಸಿ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ. ಈ ವರ್ಷ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷ ಇದು 6ನೇ ವರ್ಷದ ಮೊಹರಂ ಹಬ್ಬದ ಜಿಯಾರತ್ ಕಾರ್ಯಕ್ರಮ.
ಯಾಕಂತ ಅಲ್ಲಿ ನಾನು ಗೋನ್ವಾರದಲ್ಲಿ 31 ವರ್ಷ ಪರ್ಯಂತರವಾಗಿ ಸದ್ಗುರುವಿನ ಸೇವೆ ಸಲ್ಲಿಸಿರ್ತಕ್ಕಂಥ ಅದೇ ಸೇವೆಯ ಈ 40 ದಿನ ಜಿಯಾರತ್ ಕಾರ್ಯಕ್ರಮ, ಇದು 6ನೇ ವರ್ಷದ ಜಿಯಾರತ್ ಕಾರ್ಯಕ್ರಮ. ಜಿಯಾರತ್ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಭಕ್ತರ ಸೇವೆ, ಎಲ್ಲರೂ ಪ್ರತಿಯೊಂದು ಭಕ್ತರು ತಮ್ಮ ತಮ್ಮ ಹೊಲದಲ್ಲಿ ಬೆಳೀತಕ್ಕಂಥ ದವಸಧಾನ್ಯವನ್ನು ಕೊಟ್ಟು ಈ ದಾಸೋಹ ನಡೆಸ್ಯಾರ. ಅದಕ್ಕಾಗಿ ಆ ದಾಸೋಹವನ್ನು ತಮ್ಮೆಲ್ಲರಿಗೆ ಅರ್ಪಿಸಿ ಮಾಡಿರ್ತಕ್ಕಂಥ ಎಲ್ಲ ಭಕ್ತರಿಗೆ ನಾನು ಸಣ್ಣ ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ.